ಕಲಬುರಗಿ ಜಿಲ್ಲೆ ಚಿತ್ತಾಪುರ ಪಟ್ಟಣದ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ಆಯೋಜಿಸಿದ್ದ ಮಹಿಳಾ ದಿನಾಚರಣೆ ಅಂಗವಾಗಿ ಸಂವಾದ ಕಾರ್ಯಕ್ರಮದಲ್ಲಿ ರಾಜ್ಯ ಮಹಿಳಾ ಆಯೋಗದ ಅಧ್ಯಕ್ಷೆ ನಾಗಲಕ್ಷ್ಮಿ ಚೌಧರಿ ಭಾಗವಹಿಸಿದ್ದರು. ಈ ವೇಳೆ ಮಹಿಳಾ ಆಯೋಗದ ಅಧ್ಯಕ್ಷೆ ನಾಗಲಕ್ಷ್ಮಿ ಚೌಧರಿ ಮೊಬೈಲ್, ಇಂಟರ್ನೆಟ್, ಸಾಮಾಜಿಕ ಜಾಲತಾಣದ ದುರುಪಯೋಗ ಬಗ್ಗೆ ವಿದ್ಯಾರ್ಥಿಗಳ ಜೊತೆ ನಾಗಲಕ್ಷ್ಮಿ ಚೌಧರಿ ಸಂವಾದ ನಡೆಸಿದರು. ಮುಂದೆ ಗುರಿ, ಹಿಂದೆ ಗುರು ಎನ್ನುವ ಸಿದ್ಧಾಂತದ ಮೂಲಕ ಸರ್ಕಾರದಿಂದ ಸಿಗ್ತಿರೋ ಸೌಲಭ್ಯಗಳ ಬಗ್ಗೆ ಗಮನ ಹರಿಸಬೇಕೆಂದು ನಾಗಲಕ್ಷ್ಮಿ ಅವರು ಸಲಹೆ ನೀಡಿದರು.
ಎಷ್ಟು ವರ್ಷ? ನಾನು 12 ವರ್ಷ ಕೃತಿಮತಿ ಆದಾಗ 2-3 ವರ್ಷ ಆಗ ಹೇಳ್ತಾರೆ ನಮ್ಮ ಅಪ್ಪನಿಗೆ, ಮದುವೆ ಮಾಡೋಣ, ನೋಡೋಕೆ ಚೆನ್ನಾಗಿದ್ದಾಳೆ, ವಯಸ್ಸಾದ್ಮೇಲೆ ಯಾರೂ ತೊಗೊಂಡೋಗಲ್ಲ, ಈಗ ಮದುವೆ ಮಾಡೋಣ ಅಂತ. ನಮ್ಮಪ್ಪ ಹೇಳ್ತಾರೆ, ನನ್ನ ಮಗಳನ್ನು ನಾನು ಓದಿಸ್ತೀನಿ, ನಾನು ಮದುವೆ ಮಾಡೋದಿಲ್ಲ, ಆಕಿ ಎಲ್ಲಿ ತನಕ ಓದ್ತಾಳೆ ಅಲ್ಲಿ ತನಕ ಓದಿಸ್ತೀನಿ. ಅಪ್ಪ ನನ್ ಓದ್ ಸಾಕಾಯ್ತು, ನಂಗೆ ಮದುವೆ ಮಾಡು ಅಂದಾಗ ನಾನು ಮಾಡ್ತೀನಿ ಅಂತ ಹೇಳ್ತಾರೆ ನಮ್ಮಪ್ಪ. ನನ್ನನ್ನು ಓದಿಸ್ತಾರೆ. ನನ್ನ ಹಾರೋ ರೆಕ್ಕೆಗೆ ಹಗ್ಗ ಕಟ್ಟೋದಿಲ್ಲ, ಹಾರಕ್ಕೆ ಬಿಡ್ತಾರೆ. ಇಡೀ ಊರಲ್ಲಿ, ಆ ಇಡೀ ಮಾರೇನಹಳ್ಳಿ ಅನ್ನೋ ಊರಲ್ಲಿ ನಾನೇ ಮೊದಲನೇ ವಿದ್ಯಾವಂತೆ, ಮೊದಲನೇ ಡಾಕ್ಟ್ರು. ನನ್ನ ಜೊತೆ ನನ್ನ ಗೆಳತಿಯರಿದ್ರಲ್ಲ, ಅವ್ರಿಗೆಲ್ಲರಿಗೂ ಮದುವೆ ಮಾಡಿಬಿಟ್ಟಿದ್ದಾರೆ. ಅವರೆಲ್ಲ ಮಕ್ಕಳು ಎತ್ಕೊಂಡು ಈಗ ಮೊಮ್ಮಕ್ಕಳು. ಅವ್ರಿಗೆ ಇಮ್ಯಾಜಿನ್ ಮಾಡಿ, 18, 16, ಆ ಟೈಮಿಗೆ 18 ವರ್ಷದ ಕೆಳಗೆ ಮದುವೆ ಮಾಡ್ಬೇಕಂತ ಏನಿಲ್ಲ. ಆವಾಗ ಆ ಮೈ ನೆರೆದಿತ್ತ 2-3 ವರ್ಷಕ್ಕೇ ಹುಡುಗನ ನೋಡಿ ಮದುವೆ ಮಾಡಿಬಿಡೋರು. ಈಗ ನನ್ನ ಜೊತೆಲಿರೋರು ಮೊಮ್ಮಕ್ಕಳು ಇದ್ದಾರೆ. ಆದರೆ ನಾನು ಮಾತ್ರ ನೋಡಿ, ಗುಲ್ಬರ್ಗ ಹುಡುಗನ ಮದುವೆ ಮಾಡಿಕೊಂಡೆ, ನಿಮ್ಮ ಊರಿಗೆ ಬಂದೆ. ನಿಮ್ಮ ಊರಲ್ಲಿ 12 ವರ್ಷ HK ಇನ್ಸ್ಟಿಟ್ಯೂಷನಲ್ಲಿ ಡಾಕ್ಟ್ರಾಗಿ ಕೆಲಸ ಮಾಡಿದೆ. ಆಮೇಲೆ ಕಲಬುರಗಿ ಬಿಟ್ಬಿಟ್ಟೆ. ಕಲಬುರಗಿ ಬಿಡೋಕ್ಕೂ ನಾವೇನಾದರೂ ಇನ್ಸಲ್ಟ್ ಆಗಿಬಿಟ್ರೆ, ಅವಮಾನ ಆಗಿಬಿಟ್ರೆ, ಈಗ ನಮ್ಮ ಆಫೀಸರ್ಗಳೆಲ್ಲ ಅವರೇ, ಯಾರೋ ಅವಮಾನ ಮಾಡಿಬಿಟ್ರೆ, ಅಯ್ಯೋ ನನ್ಗೆ ಅವಮಾನ ಮಾಡಿಬಿಟ್ರು, ನನಗೆ ಎಲ್ರ ಮುಂದೆ ಅವಮಾನ ಆಗೋಯ್ತು, ನನ್ನ ಅಪಹಾಸ್ಯ ಮಾಡಿಬಿಟ್ರು, ನನ್ನ ನಿಂದನೆ ಮಾಡಿಬಿಟ್ರು ಅಂತ ನಾವು ಡಿಪ್ರೆಷನ್ಗೆ ಹೋಗ್ಬಿಡ್ತೀವಿ, ನೇಣು ಹಾಕೊಂಡ್ಬಿಡ್ತೀವಿ, ರೂಮ್ ತೆಗಿಯಲ್ಲ, ಅಪ್ಪ ಅಮ್ಮನ ಜೊತೆ ಮಾತಾಡಲ್ಲ. ಆದರೆ ನನಗೆ ಎಲ್ಲರ ಮುಂದೆ ಅವಮಾನ ಮಾಡ್ತಾರೆ.